ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿರ್ತೀನಿ. ನೀವು ಮತ್ತೊಂದು ಪ್ರೀತಿಯ ಸ್ವಾಗತಪ್ಪ. ಇವತ್ತು ಹೇಳೋದಪ್ಪ ಅಂದ್ರೆ ಸ್ಪ್ಯಾತಿಪಿಲಿಯಮ್ ಅಂತ. ಹಾಗೆ ಫ್ರೆಂಡ್ಸ್, ಏನೋ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಫ್ರೆಂಡ್ಸ್. ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದು ಚೈನೀಸ್ ಎವರ್ ಗ್ರೀನ್ ಕರೀತಾರೆ ಕನ್ನಡದಾಗ. ಹಾಗೆ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆದರೆ ಈ ಪ್ಲ್ಯಾಂಟಲ್ಲಿ ಅವೈಲಬಲ್ ನಮ್ಮ ಹತ್ರ ಇದೆ, ನೀವು ಕಮೆಂಟ್ ಮಾಡ್ಬೋದು. ನಮ್ಮ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ನೀವು ಅಲ್ಲಿ ತೊಗೊಂಡು ಮೆಸೇಜ್ ಮಾಡ್ಬೋದು. ನಾವು ನಿಮಗೆ ಲೊಕೇಶನನ್ನು ಕಳಿಸ್ತೀವಿ. ನಿಮ್ಮ ಊರಲ್ಲಿ Nursery ಇದ್ದರೆ ಅಲ್ಲಿ ಸಿಗುತ್ತೆ, ಅಲ್ಲಿ ತೊಗೋಬೋದು ನೀವು. ಇದೇ ಥರ ನಿಮಗೆ ಯೂಸ್ಫುಲ್ ವಿಡಿಯೋ ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿದೆ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿದೆ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಸಿಗೋಣ ಫ್ರೆಂಡ್ಸ್. ಇದೇ ಥರ ಯೂಸ್ಫುಲ್ ವಿಡಿಯೋ ಬರ್ತಾ ಇದೆ ನಿಮಗೆ ಬರ್ತಾ ಇರುತ್ತೆ.